ಅಷ್ಟೇ, ಅದಕ್ಕೆ ನೀವು ತಪ್ಪು ತಿಳ್ಕೊಂಡಿದ್ದು.
ಉಪ್ಪಿಗಿಂತ ರುಚಿ ಬೇರೆ ಇಲ್ಲ. ಒಪ್ಪಿಕೊಂಡೋರು ದಡ್ಡರಲ್ಲ. ಅಪ್ಪ ಅಮ್ಮ ಯಾರು ಇಲ್ಲ ಇಲ್ಲಿ, ನನಗೆ ನಾನೇ ಎಲ್ಲ. ಉಪ್ಪಿಗಿಂತ ರುಚಿ ಬೇರೆ ಇಲ್ಲ. ಒಪ್ಪಿಕೊಂಡೋರು ದಡ್ಡರಲ್ಲ.
ಅಮ್ಮ, ನನ್ ಡ್ರೆಸ್ಸು, ನನ್ ನೆಕ್ಲೆಸ್, ನಂದು ಗ್ಲಾಸು.
ನನ್ ಡ್ರೆಸ್, ನನ್ ಡ್ರೆಸ್, ನನ್ ಡ್ರೆಸ್. ನಿನ್ನ ಅಜ್ಜಿಲೇ, ಈ ಪ್ರಪಂಚದಲ್ಲಿ ಯಾವತ್ತು ಯಾರ್ದು ಅಲ್ಲ ತಿಳ್ಕೊ. ನೀ ಸತ್ರ ನಿನ್ ಬಾಡಿ ಕೂಡ ಎತ್ಕೊಂಡು ಹೋಗಲ್ಲ. ನನ್ ಡ್ರೆಸ್ ಅಂತೆ, ನನ್ ಡ್ರೆಸ್. ಆಹಾ, ತುಂಬಾ hair style.
ಮಾರಿ ಕಣ್ಣು ಕೋರಿ ಮ್ಯಾಗೆ, ಕಕ್ಕನ್ ಕಣ್ಣು ಕೋರಿ ಮ್ಯಾಗೆ, ಮಾರಿ ಕಣ್ಣು ಕೋರಿ ಮ್ಯಾಗೆ, ಕಕ್ಕನ್ ಕಣ್ಣು ಕೋರಿ ಮ್ಯಾಗೆ. ಅವಳ ಕಣ್ಣು ಆಕಾಶಾಗೆ, ಇವನ ಕಣ್ಣು ಅವಳ ಮ್ಯಾಗೆ, ಮೂರು ಕಣ್ಣು ಇವರ ಮ್ಯಾಗೆ. ಮಾರಿ ಕಣ್ಣು ಕೋರಿ ಮ್ಯಾಗೆ, ಕಕ್ಕನ್ ಕಣ್ಣು ಕೋರಿ ಮ್ಯಾಗೆ, ಮಾರಿ ಕಣ್ಣು ಕೋರಿ ಮ್ಯಾಗೆ, ಕಕ್ಕನ್ ಕಣ್ಣು ಕೋರಿ ಮ್ಯಾಗೆ. ಅವಳ ಕಣ್ಣು ಆಕಾಶಾಗೆ, ಇವನ ಕಣ್ಣು ಅವಳ ಮ್ಯಾಗೆ, ಮೂರು ಕಣ್ಣು ಇವರ ಮ್ಯಾಗೆ.
I am God. God is great. Hello mister, I'm looking small. Come on, get up. All of you get up, get up.
ಉಪ್ಪಿಗಿಂತ ರುಚಿ ಬೇರೆ ಇಲ್ಲ.
Dirty, dirty people.
ಒಪ್ಪಿಕೊಂಡೋರು ದಡ್ಡರಲ್ಲ.
ಏಯ್, ವರ್ಕಿಂಗ್ ಅವರ್ಸ್ ಎಲ್ಲರೂ ಕೆಲಸ ಮಾಡ್ತೀನಿ, ನೀನೇ ಸುಮ್ಮನೆ ಕೂತಿದ್ಯಾ?
ಕೆಲಸ ಮಾಡಕ್ ಏನಿಲ್ಲ, ಅದಕ್ಕೆ ಸುಮ್ಮನೆ ಕೂತಿದ್ದೇನೆ.
ಕೆಲಸ ಇಲ್ವಾ? Waste product.
Shurpanakhi ನಿಂಗ್ ಗೊತ್ತ, ಆ ರಾವಣ ಹೆಂಗ್ ಸತ್ತ, ಹೆಂಗಿಂಗಿತ್ತು, ಎಂತೆಂತೋರು ಏನೇನಾದ್ರು, ಜೈಲಿನಾಗೆ ಮೆರೆದೋರೆಲ್ಲ ಜೈಲು ಸೇರಿದ್ರು. ಅತ್ತೆಗೊಂದು ಕಾಲನೋ ಸೊಸೆಗೊಂದು ಕಾಲನೋ, ನಮಗೂ ಒಳ್ಳೆ ಕಾಲ ಬರ್ತದೆ.
ನಿಮಿಷ ರಾಧಾ, ರಾಧಾ.
ಏಯ್, ಏನು ಏನ್ ಮಾಡ್ತಾ ಇದೀಯಾ?
ಯಾಕೆ ಸರ್? ಸರ್, ಆ ಹುಡುಗಿ ಲವ್ ಮಾಡ್ತಾ ಇದೀನಿ ಸರ್. ಹೌದು ಸರ್.
ಲವ್? ಏಯ್ ತಗಡು, ನೀನ್ ಈ ತರ ಹವಾ ಚಪ್ಪಲಿ ಹಾಕೊಂಡು ಕಿತ್ತೋದ್ರೆ ಸೈಕಲ್ ಇಟ್ಕೊಂಡು ಅವಳಿಂದ ಒಂದ್ ವರ್ಷ ಅಲ್ಲ 100 ವರ್ಷ ಬಿದ್ರು ಅವಳಿನ ಕಡೆ ಮೂಸು ನೋಡಲ್ಲ. ಜೀವನದಲ್ಲಿ ಮುಂದೆ ಬಾ, ಸಂಪಾದನೆ ಮಾಡು. ಇಂಥ ನೂರಲ್ಲ ಸಾವಿರ ಹುಡುಗಿರಿ ನಿಂದೆ ಬೀಳ್ತಾರೆ. ಲೈಫಲ್ಲಿ ಯಾವತ್ತೂ ಯಾವ್ದ್ರಿಂದನೂ ನಾವು ಬೀಳ್ಬಾರ್ದು, ಪ್ರತಿಯೊಂದು ನಮ್ಮಿಂದ ಬೀಳ್ಬೇಕು.
ತಗೋ, ಇದೇ ಈ ನಾನು ಪಾಲಿಸಿ.
Feel the rhythm, screw your mind, check the baby, come on. Auto Rani, auto Rani, auto Rani, auto Rani. ಯಾಕೆ ಮಾಡ್ತಿ ಹುಡುಗಿರೆಲ್ಲ ನನ್ ಹಿಂದೆ, ನಾನು ನಿನ್ನ ಬೆನ್ ಹಿಂದೆ. ಹುಡುಗಿರೆಲ್ಲ ನನ್ ಹಿಂದೆ, ನಾನು ನಿನ್ನ ಬೆನ್ ಹಿಂದೆ. ಸುಮ್ಮನೆ ಯಾಕೆ ಟೀಕೆ ಪ್ರೀತ್ಸೆ ಪ್ರೀ
ಲೋಫರ್ ನನ್ ಮಗ, ಪಾಪಿ ನನ್ ಮಗ, ಗಡ್ಡ ನನ್ ಮಗ.
ಹೌದು, ನಾನು ವರ್ಷ ನನ್ನ ಮಗ, ಪಾಪಿ, ಲೋಫರ್, ಚಂಡಾಲ, ಥರ್ಡ್ ಕ್ಲಾಸ್ ನನ್ನ ಮಗ. ಏನಿವಾಗ ನಿನಗೇನು? ನೀನ್ ಇದುವರೆಗೂ ತಪ್ಪು ಮಾಡೇ ಇಲ್ಲ? ತಪ್ಪು ಮಾಡಿಲ್ಲ?
ಸಣ್ಣ ಪುಟ್ಟ ತಪ್ಪು ಮಾಡಿದ್ದೇನೆ ಅಣ್ಣ.
ತಪ್ಪು ಮಾಡಿದ್ಯಾ? ಸಣ್ಣ ಪುಟ್ಟದಲ್ಲ, ದೊಡ್ಡ ತಪ್ಪು, ದೊಡ್ಡ ತಪ್ಪೇ ಮಾಡಿದ್ಯಾ? ಏಯ್, ನೀನು ಹಲ್ಕ ನನ್ನ ಮಗನೇ. ಹಾ, ಎಲ್ಲರೂ ಕಚರಾಗಡೆ. ನಾನ್ ಹೇಳ್ಕೊತೀನಿ, ಬೇರೆಯವ್ರು ಹೇಳಲ್ಲ.
ಪ್ರೀತ್ಸೆ ಪ್ರೀತ್ಸೆ ಕಣ್ಣು ಮುಚ್ಚಿ ನನ್ನ ಪ್ರೀತ್ಸೆ, ಮನಸ್ಸು ಬಿಚ್ಚಿ ನನ್ನ ಪ್ರೀತ್ಸೆ. ಪ್ರೀತ್ಸೆ ಪ್ರೀತ್ಸೆ ಕಣ್ಣು ಮುಚ್ಚಿ ನನ್ನ ಪ್ರೀತ್ಸೆ, ಮನಸ್ಸು ಬಿಚ್ಚಿ ನನ್ನ ಪ್ರೀತ್ಸೆ. ಸಾವಿರಾರು ದಿನಗಳ ಕೆಳಗೆ ನನ್ನೆದೆಯ ಗರ್ಭದ ಒಳಗೆ, ಸಾವಿರಾರು ದಿನಗಳ ಕೆಳಗೆ ನನ್ನೆದೆಯ ಗರ್ಭದ ಒಳಗೆ ಉಸಿರಾಡಿತು ಆಸೆಯ ಭ್ರೂಣ, ಪಡೆಯಿತು ಪ್ರಾಣ, ಬೆಳೆಯಿತು ಕಲಿಯಿತು ಮುದ್ದಿನ ಮಾತೊಂದ.
ಕಣ್ಣ ಮುಚ್ಚಿ ನನ್ನ ಪ್ರೀತಿ, ಮನಸ್ಸ ಬಿಚ್ಚಿ ನನ್ನ ಪ್ರೀತಿ. ನಿಂದೈದಕ್ಕೆ ನಾಭಿಮಾನಿ, ನನ್ನದಗೆ ನೀ ಯಜಮಾನಿ.
ನಾನೊಬ್ಬ ಪ್ರೀತಿಯ ಹುಚ್ಚ, ಅದರಲ್ಲೇ ನನ್ನ ಬದುಕು. ನಾನೊಬ್ಬ ಪ್ರೀತಿಯ ಹುಚ್ಚ, ಅದರಲ್ಲೇ ನನ್ನ ಬದುಕು. ನೀನೇನು ಯೋಚಿಸಬೇಡ, ಭಯಪಡಬೇಡ, ನಿನ್ನನ್ನು ಪಡೆಯದೆ ನಾನು ಸಾಯಲ್ಲ.
ಭಕ್ತರು ಮಾಡದ ಟ್ರಿಕ್ಸುಗಳಿಲ್ಲ ಮುಕ್ತಿ ಪಡೆಯಲು ಇಲ್ಲಿ ನೋಡಿ ಜಗದಲ್ಲಿ. ಪ್ರಾಣದ ಫ್ಲೈಟೇ ಬೇಕು ಅಂದ್ರೆ ಅದರಲ್ಲೇ ಬರ್ತೀನಲ್ಲಿ ನಿನ್ನ ಮಡಿಗಲ್ಲಿ. ಕೈ ಕಾಲು ಸಕಲಾಕಾರ ಸರ್ಪ್ರೈಸ್ ಕಣೆ ನನ್ಲೋಕೆ, ನಿನ್ನೊಳಗೈತೆಲ್ಲ ಚಾನ್ಸ್ ಕೊಟ್ರೆ ಗುಡ್ ಬೈ ಕಣೆ ಈ ಮಂಗೆ. ಈ ಜಗದಲ್ಲೇ ನಾನೇ ರಿಯಲ್ ಪ್ರೇಮಿ. ಸಾಯಿಸೇ, ಸಾಯಿಸೇ, ಸಾಯಿಸೇ. ದಯ ಸ್ವೀಕರಿಸಿ ಕೊಂಡು ಮೇಲಿಂದ ನಿನ್ನೇನೆ ನೋಡು, ಈ ಭೂಮಿಲಿ ನಿನ್ನಂಥದ್ದೇನಿಲ್ಲ ನೋಡು, ಈ ದೇಹಾನು ನಿಂದಲ್ಲ ನೋಡು.